Hello friends, hi, Neetha ಕಿಚನ್ಗೆ ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಒಂದು ಸ್ವೀಟ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಸುತ್ತಲೂ ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸಾಫ್ಟ್ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೀವು ಕೂಡ ಇದನ್ನು ಟ್ರೈ ಮಾಡಬೇಕಾ? ಹಾಗಾದರೆ ಈಗ ಈ ಕೂಡಲೇ ಹೋಗಿ ನನ್ನ ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಮಾಲ್ಪುರಿ ಮಾಡೋಕ್ಕೆ ಅಂತ ಏನೆಲ್ಲ ಐಟಮ್ ಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ಪು ಸಕ್ಕರೆ, ಆಮೇಲೆ ಮೈದಾ, ಸ್ವಲ್ಪ ಕಲರ್ ನೀರು, ಸ್ವಲ್ಪ ಏಲಕ್ಕಿ, ಇಷ್ಟು ಐಟಮ್ ಹಾಕಿ ನಾವಿವಾಗ ಸೂಪರಾಗಿರುವಂಥ ಮಾಲ್ಪುರಿ ಮಾಡುವ ಅಲ್ವಾ? ಬನ್ನಿ ಹಾಗಾದರೆ. ಇವಾಗ ನಾನಿಲ್ಲಿ ಒಂದು ಗ್ಯಾಸಲ್ಲಿ ಪ್ಯಾನ್ ಇಡ್ತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾದ ಕೂಡಲೇ ನಾವಿಲ್ಲಿ ಒಂದು ಕಪ್ಪು ಸಕ್ಕರೆ ತಗೊಂಡಿದ್ದೀವಲ್ಲ, ಅದನ್ನು ಹಾಕಿ ಸ್ವಲ್ಪ ಅದೇ ಕಪ್ಪಲ್ಲಿ ನಾವಿವಾಗ ನೀರನ್ನು ಕೂಡ ಹಾಕಿ ಇದನ್ನು ಪಾಕ ಬರುವವರೆಗೂ, ಪಾಕ ಅಂದರೆ ಗಟ್ಟಿ ಪಾಕ ಮಾಡ್ಕೋಬಾರ್ದು, ಸ್ವಲ್ಪ ಸಕ್ಕರೆ ಕರಗುವಷ್ಟು ಇದು ಮಾಡಿದರೆ ಸಾಕು, ಬಿಸಿ ಮಾಡಿದರೆ ಸಾಕು. ಹಾಗೆ ಇಲ್ಲಿ ನಾನಿಲ್ಲಿ ಕಲರ್ ನೀರು ಕೂಡ ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಏಲಕ್ಕಿ ಕೂಡ ಹಾಕ್ತೀನಿ ಹಾಕಿದ್ದೀನಿ. ನಾನಿಲ್ಲಿ ಏಲಕ್ಕಿ ಜಜ್ಕೊಂಡಿಲ್ಲ, ಹಾಗೇನೆ ಹಾಕ್ಕೊಂಡಿದ್ದೀನಿ. ಅಂದರೆ ತಿನ್ನುವಾಗ ನಮಗೆ ಏಲಕ್ಕಿ ಸಿಗುವಾಗ ಒಂದು ಟೇಸ್ಟ್, ಒಂದು ಸ್ವಲ್ಪ ಏಲಕ್ಕಿ ಏಲಕ್ಕಿ ಫ್ಲೇವರ್ ಸಿಗುತ್ತೆ ಅಂತ ಹೇಳಿ ನಾನು ಹೀಗೇನೆ ಹಾಕಿದೆ. ನಿಮಗೆ ಬೇಕಾದ ಏಲಕ್ಕಿ ಪುಡಿ ಕೂಡ ಹಾಕ್ಬೋದು ಇದಕ್ಕೆ. ನೋಡಿ, ಇದೇ ರೀತಿ ತಿರ್ಗಿಸ್ತಾ ಬಂದರೆ ಸಕ್ಕರೆ ಕರಗಿದ್ರೆ ಸಾಕು. ಮತ್ತು ಪಾಕ ಗಟ್ಟಿ ಆಗಬೇಕು ಅಂತ ಏನಿಲ್ಲ. ಬೇರೆ ಸ್ವೀಟ್ಗಳಿಗೆಲ್ಲ ಪಾಕ ಗಟ್ಟಿ ಆಗಬೇಕು ಅಂತ ಹೇಳ್ತಾರೆ, ಆದರೆ ಇದು ಸ್ವೀಟಿಗೆ ಪಾಕ ಗಟ್ಟಿ ಆಗ್ಬೇಕಂತೇನಿಲ್ಲ, ಸಕ್ಕರೆ ನೀರಾದರೆ ಸಾಕು. ಇವಾಗ ನೋಡಿ, ಸಕ್ಕರೆ ನೀರಾಯಿತು. ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಇಡಬೇಕು. ಬಿಸಿ ಈಗ ಮೈದಾ ಹಿಟ್ಟು ಕಲಸುವಾಗ ಬಿಸಿಯಾಗಿ ನಾವು ಪಾಕ ಮಾಡಿರೋದನ್ನು ಹಾಕಬಾರ್ದು, ಯಾಕಂದರೆ ಅದು ಗಟ್ಟಿಯಾಗುತ್ತೆ. ನಾನಿಲ್ಲಿ ಒಂದು ಕಪ್ಪು ಮೈದಾ ತಗೊಂಡು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಪಾಕ ಕೂಡ ತಣ್ಣಗೆ ಆಗಿದೆ ನೋಡಿ. ಈಗ ನಾನಿಲ್ಲಿ ಪಾಕ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟೇ ನೀರಿದ್ರೆ ಸಾಕು, ಗಟ್ಟಿ ಏನಾದರೂ ಹಾಕ್ಬೇಕಂತೇನಿಲ್ಲ. ನಾನಿವಾಗ ಇದು ಪಾಕನ ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ತಿರುಗಿಸಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಜಾಸ್ತಿ ನೀರಾಗಬಾರ್ದು. ಅಂದರೆ ಆ ಕಡೆ ದಪ್ಪನೂ ಅಲ್ಲ, ಈ ಕಡೆ ತೆಳುನೂ ಅಲ್ಲ, ಮಧ್ಯ ಮೀಡಿಯಮಲ್ಲಿ ಕಲಸ್ಕೊಳ್ಬೇಕು.
ನೋಡಿ, ಮತ್ತು ಇದಕ್ಕೆ ನಾವು ಪಾಕ ಇದು ಮಿಕ್ಸ್ ಮಾಡ್ತಾ ಇರುವಾಗ ಸಡನ್ಲಿ ಪಾಕನ ಹಾಕ್ಕೊಂಡು ಇರಬಾರ್ದು. ಯಾಕಂದರೆ ಹಾಕ್ ಹಾಕಿದರೆ ಅದು ಮತ್ತೆ ಅಲ್ಲಿಗೆ ಸ್ವಲ್ಪ ಹಿಟ್ಟು ಹಿಟ್ಟು ಥರ ಸಿಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿ ತಿರುಗಿಸ್ತಾ ಬರಬೇಕು. ನೀವಿಲ್ಲಿ ಸಕ್ಕರೆ ಎಷ್ಟು ತ ಮೀಡಿಯಮಲ್ಲಿ ತಗೊಂಡಿದ್ದೀರಾ, ಮೈದಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸಾಕು. ನಾನಿಲ್ಲಿ ಸಕ್ಕರೆ ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ತಗೊಂಡಿದ್ದೀನಲ್ಲ, ಅಷ್ಟಕ್ಕೆ ಇದು ಮೈದಾ ಕರೆಕ್ಟಾಗಿತ್ತು. ನಾನು ಅದಕ್ಕೆ ಸರಿಯಾಗಿ ನಾನು ಸಕ್ಕರೆ ತಗೊಂಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಬರ್ತಾ ಹದಕ್ಕೆ ಬರ್ತಾ ಇದೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಪಾಕ ಕೂಡ ಹಾಕಿ ತಿರುಗಿಸ್ತಾ ಇದ್ದೀನಿ. ಇದೇ ರೀತಿ ತಿರುಗಿಸ್ತಾ ಬಂದರೆ ಸಾಕು. ಮತ್ತು ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ, ಐದು ಹತ್ತು ನಿಮಿಷ ಹಾಗೇನೆ ಇಡಬೇಕು. ಯಾಕಂದರೆ ಅದು ಸ್ವಲ್ಪ ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ. ನೋಡಿ ಯಾವ ರೀತಿ ಬರ್ತಾ ಇದೆ ನೋಡಿ. ಇದೇ ಸ್ವೀಟ್ಸ್ಗಳನ್ನು ನೀವು ಹಬ್ಬ ಹರಿದಿನಗಳಲ್ಲಿ ನೋಡಿರ್ಬೋದು. ಯಾಕಂದರೆ ಈ ಸ್ವೀಟ್ಸ್ ಇಷ್ಟಪಡದವರು ಯಾರೂ ಇಲ್ಲ. ಅಂದರೆ ಈ ಮಾಲ್ಪುರಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ತನಕ ಈ ಮಾಲ್ಪುರಿ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಅಂದರೆ ಇದರಲ್ಲಿ ಕೆಲವರಿಗೆ ಸಕ್ಕರೆ ಸ್ವೀಟ್ ಜಾಸ್ತಿ ಇರುತ್ತೆ, ಅದು ಬೇಡ, ಇದು ಈ ಸ್ವೀಟ್ ಜಾಸ್ತಿ ಇರುತ್ತೆ, ಇದು ಬೇಡ. ಆದರೆ ಮಾಲ್ಪುರಿನ ಇಷ್ಟಪಡದವ್ರು ಯಾರಿಲ್ಲ. ಯಾಕಂದರೆ ಅದರಲ್ಲಿ ಸಕ್ಕರೆ ಪ್ರಮಾಣ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ಇದು ಸ್ವೀಟು ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಇದು ಸ್ವೀಟ್. ಇದನ್ನು ಏನಾದರೂ ಫಂಕ್ಷನ್ಗಳಿಗೆ ಅಂದರೆ ಸೀಮಂತ ಮತ್ತು ಏನಾದರೂ ಒಂದು ಹಬ್ಬಗಳಿಗೆ ಆಗಲಿ, ದೀಪಾವಳಿ ಸಂಭ್ರಮದ ದಿನಗಳಲ್ಲಿ ಈ ಸ್ವೀಟ್ಸ್ಗಳನ್ನೆಲ್ಲ ಮಾಡ್ತಾರೆ. ಇವಾಗ ನಾವು ಮಾಲ್ಪುರಿ ಮಾಡೋಕ್ಕೆ ನಾವಿಲ್ಲಿ ಇವಾಗ ಎಣ್ಣೆ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀವಿ. ಪ್ಯಾನ್ ಬಿಸಿ ಆಗ್ತಾ ಇದೆ. ಇವಾಗ ಪ್ಯಾನ್ ಬಿಸಿ ಆಯಿತು ನೋಡಿ. ನಾವು ಇದಕ್ಕೆ ಎಣ್ಣೆ ಕೂಡ ತಗೊಳ್ತಾ ಇದ್ದೀವಿ. ನಾವು ಮಾಲ್ಪುರಿಗೆ ಮಾಲ್ಪುರಿ ಮುಳುಗುವಷ್ಟು ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಎಣ್ಣೆ ಹಾಕಬಾರ್ದು. ಯಾಕಂದರೆ ಜಾಸ್ತಿ ಎಣ್ಣೆ ಆದರೆ ನಾವು ಮಾಲ್ಪುರಿಯಲ್ಲಿ ಎಣ್ಣೆ ಎಣ್ಣೆ ಸಿಗುತ್ತೆ. ಅದಕ್ಕೆ ನಾನು ಇಷ್ಟೇ ಎಣ್ಣೆ ಹಾಕ್ಕೊಂಡು ಇವಾಗ ಮಾಲ್ಪುರಿ ಬಿಡ್ತಾ ಇದ್ದೀನಿ ನೋಡಿ. ಯಾವ ರೀತಿ ಬರ್ತಾ ಇದೆ ನೋಡಿ ನಮ್ಮ ಮಾಲ್ಪುರಿ. ಇವತ್ತು ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ನುವಂಥ ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ನೋಡಿ, ಒಂದು ಸೈಡ್ ಫ್ರೈ ಆದ ಕೂಡಲೇ ಮತ್ತೊಂದು ಸೈಡ್ ನಾವು ಉಲ್ಟಾ ಮಾಡ್ಕೋಬೇಕು. ಯಾಕಂದರೆ ಅದು ಇಲ್ಲಾಂದರೆ ಅಡಿಯಲ್ಲಿ ನೋಡಿ ಈ ಥರ ರಪ್ಪ ಕೆಂಪಾಗುತ್ತೆ. ಯಾಕಂದರೆ ಅದು ಫ್ರೈ ಆಗೋದು ಬೇಗ. ಇದಕ್ಕೆ ನಾವು ಸಕ್ಕರೆ ಹಾಕಿರೋದ್ರಿಂದ ಇದು ಸ್ವೀಟ್ ಜಾಸ್ತಿ ಅಲ್ವಾ, ಸಕ್ಕರೆ ಅದೇ ಜಾಸ್ತಿ ಬೇಗ ಫ್ರೈ ಆಗುತ್ತೆ. ಮತ್ತು ಏನು ಗೊತ್ತಾ, ನಾವು ಮಾಲ್ಪುರಿ ರೆಡಿ ಮಾಡ್ಕೊಳ್ಳುವಾಗ ಇಲ್ಲಿ ನಾವು ಗ್ಯಾಸ್ನ ಸ್ಲೋ ಮೀಡಿಯಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಅಲ್ಲಿಗೇ ಇದಾಗಿ ಹೋಗುತ್ತೆ, ಸೀದೋಗುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಮಾಲ್ಪುರಿ ಮಾಡುವಾಗ ಗ್ಯಾಸ್ ಸ್ಲೋ ಅಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ನಮ್ಮ ಮಾಲ್ಪುರಿ ಸ್ವಲ್ಪ ಸ್ವಲ್ಪನೇ ರೆಡಿ ಆಗ್ತಾ ಬರ್ತಾ ಇದೆ. ನೋಡಿ ಎರಡು ಸೈಡೂ ಒಂದೇ ರೀತಿ ಫ್ಲೇ ಇದು ಫ್ರೈ ಆಗಿದೆ. ಮಧ್ಯದಲ್ಲಿ ಜಾಸ್ತಿ ಫ್ರೈ ಆಗೋಕ್ಕೆ ಬಿಡಬಾರ್ದು, ಇಲ್ಲಾಂದರೆ ಅದು ನಾನು ಆವಾಗ ಹೇಳ್ದಾಗೇ ಆಗುತ್ತೆ. ಅದಕ್ಕೆ ಇದೇ ರೀತಿ ಸ್ಲೋ ಮೀಡಿಯಮಲ್ಲಿ ಫ್ರೈ ಮಾಡ್ಕೋಬೇಕು. ಇದೇ ರೀತಿ ನನ್ನ ಸ್ವೀಟ್ಗಳನ್ನು ನನಗೆ ಗೊತ್ತಿರುವಂಥದ್ದನ್ನು ನಾನು ಮಾಡ್ತಾ ಇರ್ತೀನಿ. ನಿಮಗೆ ಯಾವ ರೀತಿ ಸ್ವೀಟ್ ಬೇಕು ಅಂತ ಹೇಳಿ ನಾನು ಅದನ್ನೇ ನಿಮಗೆ ಮಾಡಿ ತೋರಿಸ್ತೀನಿ. ನಿಮಗೆ ಹೇಗೆ ಮಾಡಬೇಕು, ಎಷ್ಟು ಈಸಿಯಾಗಿ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಹಾಗೆ ನನ್ನ ವಿಡಿಯೋನ ಫುಲ್ಲಾಗಿ ನೋಡಿ, ಯಾರು ಕೂಡ ಶಾರ್ಟಾಗಿ ನೋಡಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಅಮೂಲ್ಯವಾದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಾಲ್ಪುರಿ, ಈ ರೀತಿ ಬರಬೇಕು. ನಾನೀಗ ಮತ್ತೊಂದು ಸಲ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಏನು ಗೊತ್ತಾ ಫ್ರೆಂಡ್ಸ್, ನಾನಿಲ್ಲಿ ಇದನ್ನು ಹರಡಿಸ್ತಾ ಇದ್ದೀನಿ. ಅಂದರೆ ಇದನ್ನು ಹರಡಿಸ್ಬಾರ್ದು, ಹಾಗೇನೆ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಹರಡಿಸ್ತಿರೋದ್ರಿಂದ ಅದು ಸ್ವಲ್ಪ ದೊಡ್ಡದಾಗುತ್ತೆ ಅಂತೇಳಿ ಹರಡಿಸಿದೆ. ಇವಾಗ ನೋಡಿ ನಾನು ಉಲ್ಟಾ ಮಾಡಿದ್ದೇನೆ, ಕೆಳಗೆ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಇದಕ್ಕೇನು ಗೊತ್ತಾ, ಇದು ತೆಗೆಯುವಾಗ ಇದರಲ್ಲಿ ಎಣ್ಣೆ ಇರುತ್ತೆ ನೋಡಿ, ಹೀಗೆ ಪ್ರೆಸ್ ಮಾಡಿ ಎಣ್ಣೆನ ತೆಗಿಬೇಕು. ಇಲ್ಲ ಅಂದರೆ ಅದರಲ್ಲಿ ಎಣ್ಣೆ ಎಣ್ಣೆ ಉಳಿಯುತ್ತೆ. ಅದಕ್ಕೆ ಪ್ರೆಸ್ ಮಾಡಿದರೆ ಎಣ್ಣೆ ಎಲ್ಲ ಹೋಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಲ್ಪುರಿ ಮಾಡ್ಬೋದು ಅಂತ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಬಂದು ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮಾಲ್ಪುರಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹಾಗಾದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಾಲ್ಪುರಿ, ಈ ರೀತಿ ಬರುತ್ತೆ. ನೀವು ಬೇಕ್ರಿಯಲ್ಲಿ ತಗೊಳ್ಳೋದು ಹೀಗೆ ಮಾಡಿ ಮನೇಲಿ ಮಾಡೋದು ಸೇಮ್ ಇರುತ್ತೆ, ಒಂದೇ ಥರ ಇರುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಅಂತ ನಿಮಗೆ ಕಾಣಿಸ್ಬೋದು. ಕ್ರಿಸ್ಪಿಯಾಗಿ, ಅದರ ಸುತ್ತ ಬ್ರೌನ್ ಕಲರ್, ಮಧ್ಯದಲ್ಲಿ ಯೆಲ್ಲೋ ಕಲರ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಇವಾಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಯಾವ ರೀತಿ ಬಂದಿದೆ ನೋಡಿ. ಇದನ್ನು ನಾನಿವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಬೇಕ್ರಿಯಲ್ಲಿ ಹೇಗೆ ಸಿಗುತ್ತೆ ಅದೇ ರೀತಿ ನಾನಿವತ್ತು ಮಾಲ್ಪುರಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ. Okay friends, thank you for watching. Bye.